ಕೆಲವೊಂದು ಕರ್ಮಗಳನ್ನ ತಂದು ನಾವು ಈ ಜನ್ಮದಲ್ಲೇ ಅನುಭವಿಸ್ತಾ ಇದ್ದೀವಿ. ನಮ್ಮ ಸನಾತನ ಧರ್ಮದಲ್ಲಿ ಕರ್ಮಗಳಲ್ಲಿ ಮೂರು ವಿಧ. ಒಂದು ಪ್ರಾರಬ್ಧ, ಇನ್ನೊಂದು ಸಂಚಿತ, ಇನ್ನೊಂದು ಆಗಾಮಿ. ಆಗಾಮಿ ಆಗ್ಬೋದು, ಸಂಚಿತ ಆಗ್ಬೋದು, ಪ್ರಾರಬ್ಧ ಆಗ್ಬೋದು. ಅದೆಲ್ಲವನ್ನ ನಾವೇ ಅನುಭವಿಸಬೇಕು. ಕೃಷ್ಣ ಅರ್ಜುನನಿಗೆ ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ಕರ್ಮಗಳಲ್ಲಿ ಮೂರು ವಿಧ. ಒಂದು ಪ್ರಾರಬ್ಧ, ಇನ್ನೊಂದು ಸಂಚಿತ, ಇನ್ನೊಂದು ಆಗಾಮಿ. ಆ ಮೂರು ಕರ್ಮಗಳನ್ನ ನಾವೇ ಮಾಡಿರ್ತೇವೆ. ಒಬ್ಬ ಗಂಡ ಸರಿ ಇಲ್ಲ ಅಂದ್ರೆ ಆ ಕರ್ಮವನ್ನ ಹೋದ ಜನ್ಮದಲ್ಲಿ ನಾವೇ ಮಾಡಿರ್ತೀವಿ. ಮಕ್ಕಳು ಸರಿ ಇಲ್ಲ ಅಂದ್ರೆ ಅದನ್ನು ನಾವೇ ಮಾಡಿರ್ತೀವಿ. ಅದಕ್ಕೆ ಪರಿಹಾರನೂ ಕೂಡ ನಿಜವಾಗ್ಲೂ ಹೇಳೋದಾದ್ರೆ ನಾವೇ ಹುಡ್ಕೊಳ್ಬೇಕು. ಸಮಾಧಾನವಿರಬೇಕು, ಸಹನೆ ಇರಬೇಕು. ನಾರಿ ಶಕ್ತಿಗಳಲ್ಲಿ ನಿಜವಾಗ್ಲೂ ಅದು ತುಂಬಾ ಭಗವಂತ ನಮಗೆ ಕೊಟ್ಟಿದ್ದಾನೆ. ಸಂಚಿತ ಅಂದ್ರೆ ನಾವು ಏನು ಮಾಡಿದ್ದೇವೋ ಅದನ್ನ ಒಂದು ಮೂಟೆಯಾಗಿ ಒಂದು ಜಾಗದಲ್ಲಿ, ಇವಾಗ ಬೆಳೆ ಇರ್ಬೋದು, ಅದನ್ನ ಬೆಳೆದಿರ್ತೀವಿ, ಅದು ಮೂಟೆಗಳಾಗಿ ಒಂದು ಜಾಗದಲ್ಲಿ ಕೂತಿರುತ್ತೆ. ಆ ಸಂಚಿತದಿಂದ ಕೆಲವೊಂದು ಕರ್ಮಗಳನ್ನ ತಂದು ನಾವು ಈ ಜನ್ಮದಲ್ಲೇ ಅನುಭವಿಸ್ತಾ ಇದ್ದೀವಿ. ನಮ್ಮ ಸನಾತನ ಧರ್ಮದಲ್ಲಿ ಪ್ರಾರಬ್ಧ ಅನ್ನೋದು ಒಂದಿದೆ. ಅದು ಯಾಕೆ ಅಂತಂದ್ರೆ ಇನ್ನೊಂದು ಜನ್ಮ ಇದೆ ಅನ್ನೋದನ್ನ ನಾವು ನಿಶ್ಚಯವಾಗಿ ತಿಳ್ಕೊಳ್ಳೇಬೇಕು. ಅದರಿಂದ ಆ ಸಂಚಿತದಿಂದ ಪ್ರಾರಬ್ಧ ಕರ್ಮಗಳನ್ನ ಸ್ವಲ್ಪ ತಂದಿರ್ತೀವಿ, ಅದನ್ನ ಅನುಭವಿಸ್ತಾ ಇರ್ತೇವೆ. ಅದು ಮುಗಿದ ಮೇಲೆ ಈಗ ನಾವೇನು ಬೆಳೆ ಬೆಳೀತಾ ಇದ್ದೀವಿ, ಈಗ ನಾವೇನು ಮಾಡ್ತಾ ಇದ್ದೀವೋ ಅದು ಆಗಾಮಿಯಾಗಿ ಮುಂದೆ ಬರುವ ಜನ್ಮಗಳಿಗಾಗ್ಬೋದು, ಮುಂದೆ ಬರುವ ನಮ್ಮ ಎಲ್ಲಾ ವಿಧವಾದ ಚಟುವಟಿಕೆಗಳಾಗ್ಬೋದು, ಅದೆಲ್ಲವೂ ಕೂಡ ಆಗಾಮಿಯಾಗಿ ಅದು ಪರಿಣಮಿಸುತ್ತೆ. ಇದೆಲ್ಲಕ್ಕೂ ಕಾರಣ ಯಾರಪ್ಪ ಅಂದ್ರೆ ನಾವೇ. ಸ್ವತಃ ನಾವೇ ಮಾಡಿದ, ನಾವೇ ಬೆಳೆದಿರುವ ಬೆಳೆಯನ್ನ ಹೇಗೆ ನಾವೇ ತಿಂತೀವೋ ಹಾಗೆ ನಾವೇ ಮಾಡಿರುವ ಈ ಕರ್ಮಗಳಿಗೆ ಆಗಾಮಿ ಆಗ್ಬೋದು, ಸಂಚಿತ ಆಗ್ಬೋದು, ಪ್ರಾರಬ್ಧ ಆಗ್ಬೋದು, ಅದೆಲ್ಲವನ್ನ ನಾವೇ ಅನುಭವಿಸಬೇಕು. ಅಂಥದ್ದರಲ್ಲಿ ಬೇರೆಯವರು ಇದ್ಯಾವುದಕ್ಕೂ ಹೊಣೆ ಇಲ್ಲ. ಯಾವುದೇ ನಮಗೆ ಸಿಕ್ಕಿದ್ದರೂ ಕೂಡ ಅದೆಲ್ಲವೂ ನಮ್ಮಿಂದಲೇ ಅನ್ನೋದನ್ನ ಅರ್ಥಕೊಂಡಾಗ ಮಾತ್ರ ನಾವು ಆನಂದದಿಂದ ಇರೋದಕ್ಕೆ ಸಾಧ್ಯವಾಗುತ್ತೆ. ಇದೆಲ್ಲಕ್ಕಿಂತ ಮೇಲಾಗಿ ಮನುಷ್ಯ ಜನ್ಮದ ಗುರಿ ಏನು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಭಗವಂತ ನಮಗೆ ಎಷ್ಟೋ ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇತತ್ ಪಶುವನ್ನರಾಣಾಂ ಕೋ ಮನುಷ್ಯಾಣ ಆಹಾರ, ನಿದ್ರೆ, ಭಯ, ಇನ್ನು ಸಂತತಿಯನ್ನ ಹೆಚ್ಚಿಸುವುದರಲ್ಲಿ ಪ್ರಾಣಿ ಪಕ್ಷಿಗಳಿಗೂ ನಮಗೂ ಯಾವ ವ್ಯತ್ಯಾಸವೂ ಇಲ್ಲ. ಆದರೆ ವಿಶೇಷವಾಗಿ ಭಗವಂತ ವಿವೇಕವನ್ನು ಕೊಟ್ಟಿದ್ದಾನೆ, ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ, ಜ್ಞಾನವನ್ನು ದಯಪಾಲಿಸಿದ್ದಾನೆ. ಇಂತಹ ಮಹಾತ್ಮರುಗಳ, ಮೇಧಾವಿಗಳ ಒಂದು ಪ್ರಜ್ಞೆ ನಮಗೆ ನಿಜವಾಗ್ಲೂ ಸಿಕ್ಕಿದೆ ಅಂತಂದ್ರೆ ನಾವೆಲ್ಲರೂ ಭಾಗ್ಯಶಾಲಿಗಳು. ಹಲವಾರು ಸಮಸ್ಯೆಗಳಿಗೆ ನಮ್ಮಲ್ಲಿಯೇ ಉತ್ತರವನ್ನ ಕಂಡುಕೊಳ್ಳಬೇಕು. ಅದು ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಬೇರೆಯವರ ಹತ್ರ ಹೋಗಿ ನಾವು ಅದನ್ನ ಭಗವಂತ ಹೇಳ್ದಾಗೆ ಕೃಷ್ಣ ಅರ್ಜುನನಿಗೆ ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತಿತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ತತ್ವವೇತ್ತರಾದವರು, ಡಾಕ್ಟರ್ಗಳಾದವರು, ವಕೀಲರಾದವರು ನಿಮ್ಮ ನಿಮ್ಮ ಸಮಸ್ಯೆಗಳನ್ನ ನಿಮ್ಮ ನಿಮ್ಮ ಏರಿಯಾದಲ್ಲಿ ಯಾರ್ಯಾರಿದ್ದಾರೋ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ನಾವು ವಿನಯಪೂರ್ವಕವಾಗಿ ಯಾರೇ ಆಗಿದ್ರು ಗುರು ಸ್ವರೂಪರಾದಂತ ಅವರನ್ನ ಹೋಗಿ ಕೇಳಿದ್ದೆ ಆದ್ರೆ ಅವರೆಲ್ಲರೂ ನಿಮಗೆ ಆ ವಿಷಯಗಳನ್ನ ತಿಳಿಸ್ತಾರೆ. ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಅದರಿಂದ ಎಲ್ಲರ ಪರಿಹಾರಕ್ಕೂ ಭಗವಂತನೊಬ್ಬನಿದ್ದಾನೆ. ಅವನು ಕೇಳಿಸ್ತಾ ಇದೆಯಾ? ಹಾಗಾಗಿ ನಮ್ಮ ಒಂದು ಪರಿಹಾರಗಳಿಗೆ ನಾವೇ, ನಮ್ಮ ಸಮಸ್ಯೆಗಳಿಗೂ ನಾವೇ ಕಾರಣಕರ್ತರು ಅನ್ನೋದನ್ನ ನಾವು ನೆನಪಿನಲ್ಲಿಟ್ಕೊಂಡು, ಇದೆಲ್ಲಕ್ಕೂ ಕಾರಣ ನಮ್ಮ ಒಂದು ಪ್ರಾರಬ್ಧದ ವಶದಿಂದ ನಾವು ಇದೆಲ್ಲವನ್ನ ಅನುಭವಿಸ್ತಾ ಇದ್ದೇವೆ. ಆ ಪಶು ಪಕ್ಷಾದಿಗಳ ತರನೇ ಇಲ್ದಿರ ನಾವೇನ್ ಮಾಡ್ಬೇಕು ಅಂತಂದ್ರೆ, ಈ ಜನ್ಮದಲ್ಲೇ ಜನ್ಮ ಸಾರ್ಥಕ್ಯವನ್ನ ಜನನ ಮರಣ ಚಕ್ರದಿಂದ ಬಿಡಿಸ್ಕೊಳ್ಬೇಕಾದ್ರೆ ಭಗವಂತನಲ್ಲಿ ಶರಣು ಹೋಗಬೇಕು. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಂತ ಹೇಳಿ ಭಗವಂತ ಘಂಟಾಘೋಷವಾಗಿ ಹೇಳಿದ್ದಾನೆ. ಎಲ್ಲವನ್ನ ಬಿಟ್ಟು ಭಗವಂತನನ್ನ ನಾವು ಪ್ರಾರ್ಥನೆ ಮಾಡಿದಾಗ ನಿಜವಾಗ್ಲೂ ಅದರ ಪರಿಹಾರ, ಸಮಸ್ಯೆಗೆ ಪರಿಹಾರ ಇದ್ದೇ ಇರುತ್ತೆ. ನಿಮ್ಮಲ್ಲಿ ಒಂದು ಸ್ಥೈರ್ಯ, ಧೈರ್ಯ, ಎಲ್ಲ ಶಕ್ತಿ, ಧೀಶಕ್ತಿ, ಜ್ಞಾನಶಕ್ತಿ, ನಾರಿ ಶಕ್ತಿಯರಲ್ಲಿ ಅಪರಿಮಿತವಾದ ಒಂದು ಶಕ್ತಿ ಇದೆ. ಅದರಿಂದ ನಾವೇ ಎಲ್ಲಕ್ಕೂ ಕಾರಣಕರ್ತರಾಗಿದ್ದೇವೆ. ಅದು ಮಾತ್ರವಲ್ಲದೆ ಈ ನಾರಿ ಶಕ್ತಿಗೆ ಎಷ್ಟೊಂದು ಮಹತ್ವವನ್ನ ಕೊಟ್ಟಿದ್ದಾರೆ ಅಂತಂದ್ರೆ, ಲಕ್ಷ್ಮಿ ಆಗ್ಬೋದು, ಸರಸ್ವತಿ ಆಗ್ಬೋದು, ದುರ್ಗೆ ಆಗ್ಬೋದು, ಇವರ ಹೆಸರುಗಳೆಲ್ಲ ನಾರಿ ಮಣಿಗಳ ಹೆಸರುಗಳನ್ನ ಯಾಕಿಟ್ಟಿದ್ದಾರೆ? ಲಕ್ಷ್ಮಿ ಫೈನಾನ್ಸ್ ಮಿನಿಸ್ಟರ್ ಲಕ್ಷ್ಮಿ, ಇನ್ನು ಎಜುಕೇಶನ್ ಮಿನಿಸ್ಟರ್ ಸರಸ್ವತಿ, ಇನ್ನು ಹೋಮ್ ಮಿನಿಸ್ಟರ್ ದುರ್ಗೆ. ಹೀಗಿರುವಾಗ ನಮಗೇನ್ ಸಮಸ್ಯೆ? ನಾವೇ ಆ ಶಕ್ತಿಗಳಾಗಿರೋದ್ರಿಂದ ನಮ್ಮ ಸಮಸ್ಯೆಗಳನ್ನ ನಾವೇ ಪರಿಹಾರ ಮಾಡಿಕೊಳ್ಬಹುದು. ಅಂತಹ ಒಂದು ಶಕ್ತಿ ನಿಮ್ಮಲ್ಲಿದೆ. ನಿಮ್ಮ ಮಕ್ಕಳನ್ನ ಈ ನಾರಿಮಣಿಗಳೇ ಒಳ್ಳೆ ಸಂಸ್ಕೃತರನ್ನಾಗಿ, ಸುಸಂಸ್ಕೃತವಾದ ಪ್ರಜೆಗಳನ್ನಾಗಿ ಹಾಕಬೇಕಾದ್ರೆ ಆಗರ್ಭ ಪರ್ಯಂತ ಗರ್ಭಾಧಾನದಿಂದ ಹಿಡಿದು ಸಂಸ್ಕಾರಗಳನ್ನ ಕೊಟ್ಟು ನಮ್ಮ ಮಕ್ಕಳನ್ನ ಬೆಳೆಸುವಲ್ಲಿ ನಾವು ವಿಫಲರಾಗಿದ್ದೇವೆ ಅಂತ ಹೇಳ್ಬೋದು. ಆ ಸಂಸ್ಕಾರಗಳನ್ನ ಕೊಟ್ಟಾಗ ಮಕ್ಕಳು ಚೆನ್ನಾಗಿರ್ತಾರೆ, ಮತ್ತೆ ಎಲ್ಲವೂ ಕೂಡ ನಮಗೆ ಸುಸಂಸ್ಕೃತವಾಗಿ ನಾವು ಬೆಳೆಯುವ ಒಂದು ವಾತಾವರಣವನ್ನ ನಿರ್ಮಿಸಿದಾಗ ಎಲ್ಲವೂ ಸರಿ ಹೋಗುತ್ತೆ.